ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ನಾನು ಇವತ್ತು ಡ್ರೈ ಫ್ರೂಟ್ಸ್ ಲಡ್ಡು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದೀನಿ. ನಿಮಗೂ ಕೂಡ ಡ್ರೈ ಫ್ರೂಟ್ಸ್ ಲಡ್ಡು ಇಷ್ಟ ಆದರೆ ಖಂಡಿತವಾಗಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ತಿಂತ ಹೋದರೆ ಎಲ್ಲ ಲಡ್ಡು ಖಾಲಿ ಹೋಗ್ಬಿಡುತ್ತೆ ನೋಡಿ, ಅಷ್ಟು ಟೇಸ್ಟಿಯಾಗಿರುವಂಥದ್ದು. ಹಾಗೆ ನಮ್ಮ ದೇಹಕ್ಕೂ ಕೂಡ ತುಂಬಾ ಹೆಲ್ದಿಯಾಗಿರುವಂಥದ್ದು. ಹಾಗಾಗಿ ಇವತ್ತಿನ ಈ ಲಡ್ಡು ರೆಸಿಪಿ ಖಂಡಿತವಾಗಿ ನೋಡಿಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಮಾಡೋದಂತ ಯಾವ ರೀತಿ ಅಂತ ವಿಡಿಯೋ ತೋರಿಸ್ಕೊಂಡ್ಬರ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೋಬೇಕಂದ್ರೆ ನೋಡಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನೋಡಿ ಖಜ್ಜೂರ ಮತ್ತು ಗೋಡಂಬಿ ಮತ್ತು ಬಾದಾಮಿ, ಹಾಗೆ ಇಲ್ಲಿ ಕಿಸ್ಮಿಸಿ, ಹಾಗೆ ಒಣ ಕೊಬ್ಬರಿ ತುರಿದಿರುವಂಥದ್ದು, ಮತ್ತು ಕಸಕಸೆ, ಎಳ್ಳು ಇವೆಲ್ಲನೂ ಕೂಡ ತೊಗೋಬೇಕಾಗತ್ತೆ. ಆಮೇಲೆ ಫಸ್ಟಿಗೆ ಈ ರೀತಿ ಕಡಾಯಿ ಬಿಸಿಗೆ ಇಟ್ಕೊಂಡು ಅದರಲ್ಲಿ ನಾನು ಕೊಬ್ಬರಿ ತೊಗೊಂಡಿರುವಂಥದ್ದು, ತುರ್ಕೊಂಡು ತೊಗೊಂಡಿರುವಂಥದ್ದು ಒಣ ಕೊಬ್ಬರಿ ತುರಿ ಸ್ವಲ್ಪ ನಾನು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಿಮಗೆ ಯಾವುದು ಜಾಸ್ತಿ ಇಷ್ಟ ಬೇಕಾಗುತ್ತೆ ಅದು ಡ್ರೈ ಫ್ರೂಟ್ಸ್ ಕೂಡ ಜಾಸ್ತಿ ಹಾಕ್ಕೊಳ್ಳಿ. ಈ ರೀತಿ ಒಣ ಕೊಬ್ಬರಿ ಕೂಡ ಹಾಕಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ತೆಗಿಬೇಕು. ಜಾಸ್ತಿ ಕೆಂಪಗಾಗೋವರೆಗೂ ಕೂಡ ಫ್ರೈ ಮಾಡಬೇಡಿ, ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ಮತ್ತು ಇದೊಂದು ಬೇರೆ ಬೌಲಲ್ಲಿ ತೆಗಿತೀನಿ. ತುಂಬಾ ಈಸಿಯಾಗಿರುವಂಥದ್ದು ಸ್ನೇಹಿತರೆ, ದೇಹಕ್ಕೂ ಕೂಡ ತುಂಬಾ ಶಕ್ತಿಶಾಲಿ ಅನ್ಬೋದು. ಒಂದೇ ಒಂದು ಲಡ್ಡು ತಿಂದರೆ ಸಾಕು, ಬೆಳಗ್ಗೆ ಹೊತ್ತಿಗೆ ತಿಂದರೆ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ, ನಮ್ಮ ದೇಹಕ್ಕೂ ಕೂಡ ಒಂದು ಶಕ್ತಿ ಕೊಡುತ್ತೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ನೋಡಿ ಅದೇ ಬಾಣಲಿ ಖಾಲಿ ಮಾಡಿದ್ದೀನಿ, ಅದರಲ್ಲಿ ಮತ್ತೆ ಸ್ವಲ್ಪ ತುಪ್ಪ ಹಾಕಿ ನಾನಿವಾಗ ಗೋಡಂಬಿ ಮತ್ತು ಬಾದಾಮಿ ಹಾಗೆ ಅದ್ರ ಜೊತೆಗೆ ಸ್ನೇಹಿತರೆ ಕಿಸ್ಮಿಸಿ ಕೂಡ ಹಾಕ್ತೀನಿ. ಇವೆಲ್ಲನೂ ಕೂಡ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ ನೋಡಿ ಕಿಸ್ಮಿಸಿ. ಇಲ್ಲಾಂದರೆ ಈ ಥರ ಸಣ್ಣ ಸಣ್ಣ ಇದ್ದಿರುವಂಥ ಕಿಸ್ಮಿಸಿ ತೊಗೋಬೇಕು, ಜಾಸ್ತಿ ದಪ್ಪ ದಪ್ಪ ಇರುವಂಥ ತೊಗೋಬೇಡಿ. ಯಾಕಂದರೆ ತುಪ್ಪದಲ್ಲಿ ಹುರಿತಾ ಇರುವಾಗ ಅದು ಉಬ್ಬು ಬಿಡುತ್ತೆ. ನಿಮಗೆ ಡ್ರೈ ಫ್ರೂಟ್ಸ್ ಜಾಸ್ತಿ ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ, ಈ ರೀತಿ ನಿಮಗೆ ನೋಡಿಕೊಂಡು ಕಡಿಮೆ ಜಾಸ್ತಿ ಹಾಕ್ಬೋದು. ಇವಾಗ ನೋಡಿ ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ರೆ ವಾಸನೆ ತುಂಬಾ ಸಖತ್ತಾಗಿ ಬರುತ್ತೆ. ಇವಾಗ ಇದು ಫ್ರೈ ಮಾಡ್ಕೊಂಡಾಯಿತು. ಒಂದು ಮತ್ತೆ ಅದೇ ಬೌಲಿಗೆ ಸೈಡಿಗೆ ತೆಗಿತೀನಿ ನೋಡಿ. ಈ ಡ್ರೈ ಫ್ರೂಟ್ಸ್ ಲಡ್ಡು ಮಕ್ಕಳಿಗೆ ಕೂಡ ತುಂಬಾ ಹೆಲ್ದಿಯಾಗಿರುವಂಥದ್ದು ಸ್ನೇಹಿತರೆ. ಅವ್ರಿಗೆ ಒಂದೇ ಒಂದು ಲಡ್ಡು ಕೊಟ್ಟರೆ ಸಾಕು, ಎನರ್ಜಿ ಫುಲ್ ಬಂದುಬಿಡುತ್ತೆ ಮಕ್ಕಳಿಗೂ ಕೂಡ. ಇವಾಗ ನೋಡಿ ಈ ಥರ ಫ್ರೈ ಮಾಡಿರುವಂಥದ್ದು ಒಂದು ಬೇರೆ ಪ್ಲೇಟಲ್ಲಿ ತೆಕ್ಕೊಳ್ಳಿಲ್ಲ, ಅದರಲ್ಲಿ ತೆಕ್ಕೋಬೋದು. ಇವಾಗ ಇದೆಲ್ಲ ಕೂಡ ಫ್ರೈ ಮಾಡಿರುವಂಥದ್ದು ತುಪ್ಪದಲ್ಲಿ ತೆಗಿತೀನಿ. ಆಮೇಲೆ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ ನೋಡಿ. ಬಿಳಿ ಎಳ್ಳು ಮತ್ತು ಹಾಗೆ ಕಸಕಸೆ ತೊಗೊಂಡಿರುವಂಥದ್ದು, ಕಸಕಸೆ ಕೂಡ ಹಾಕ್ತಾಯಿದ್ದೀನಿ. ಈ ಕಸಕಸೆ ಮತ್ತು ಎಳ್ಳು ಕೂಡ ತುಪ್ಪದಲ್ಲಿ ಫ್ರೈ ಮಾಡಬೇಕಾಗತ್ತೆ.
ನಿಮಗೆ ಡ್ರೈ ಫ್ರೂಟ್ಸ್ ಅಂದರೆ ಇನ್ನೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಸಿಗುತ್ತೆ, ಅವೆಲ್ಲನೂ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನು ಹತ್ರ ಎಷ್ಟಿದೆ ಅಷ್ಟು ಅವೈಲೇಬಲ್ ನಾನು ಹಾಕಿ ಮಾಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಇನ್ನೂ ಕೂಡ ಜಾಸ್ತಿ ಹಾಕಿ ಮಾಡಿ. ಇವಾಗ ಇದು ಎಲ್ಲ ಕೂಡ ಫ್ರೈ ಮಾಡ್ಕೊಂಡಾಯಿತು. ಆಮೇಲೆ ಸ್ನೇಹಿತರೆ, ನಾನು ಸ್ವಲ್ಪ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಏಲಕ್ಕಿ ಮತ್ತು ಸಕ್ಕರೆ ಹಾಕಿ ಪುಡಿ ಮಾಡಿದ್ರೆ ಬೇಗನೆ ಆಗುತ್ತೆ. ಅದೇ ಸಕ್ಕರೆ ಪುಡಿ ಮಾಡಿರ್ತೀನಿ ಅಲ್ವ ಏಲಕ್ಕಿ ಹಾಕಿ, ಅದರಲ್ಲಿ ಮತ್ತು ಇವಾಗ ಖರ್ಜೂರ ಈ ರೀತಿ ಬೀಜ ತೆಗೆದು ಕಟ್ ಮಾಡಿ ತೆಗೆದಿದ್ದೀನಿ. ಆಮೇಲೆ ಇದು ಚೆನ್ನಾಗಿ ಈ ರೀತಿ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದಮೇಲೆ ಮತ್ತೆ ಅದೇ ಕಡೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಮತ್ತು ಖರ್ಜೂರ ಯಾವ ರೀತಿ ನಾವು ರುಬ್ಕೊಂಡು ಬಂದಿರ್ತೀವಲ್ವ ಅದು ಎಲ್ಲನೂ ಕೂಡ ಇದರಲ್ಲಿ ಹಾಕಬೇಕಾಗತ್ತೆ. ಇವಾಗ ಇದು ತುಪ್ಪದಲ್ಲಿ ಮೆತ್ತಗೆ ಮಾಡಬೇಕು ಖರ್ಜೂರ ಎಲ್ಲನೂ ಕೂಡ. ಹಾಗಾಗಿ ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ವಿ ಅಂದರೆ ಖರ್ಜೂರ ಸ್ವಲ್ಪ ಮೆತ್ತಗಾಗುತ್ತೆ. ಹಾಗೆ ಬೇಗನೆ ಇದು ತುಪ್ಪದಲ್ಲಿ ಮತ್ತು ಸ್ವಲ್ಪ ಚೆನ್ನಾಗಿ ಮೆಲ್ಟ್ ಆಗ್ತಾ ಬರುತ್ತೆ. ಆವಾಗ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರವಾಗಿ ಮಾಡಬೇಕು. ಜಾಸ್ತಿ ಹೈ ಫ್ಲೇಮ್ ಇಡಬೇಡಿ, ಸಣ್ಣ ಉರಿ ಮೇಲೆ ನಾವು ಈ ರೀತಿ ಮಾಡ್ಕೋಬೇಕಾಗುತ್ತೆ ನೋಡಿ. ಒಂದು 2 ನಿಮಿಷ ತಗೊಳುತ್ತೆ. ತುಪ್ಪದಲ್ಲಿ ಹುರಿತಾ ಹುರಿತಾ ಹೋದರೆ ಖರ್ಜೂರ ತುಂಬಾ ಸಾಫ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಹಾಗೇ ಹುರಿತಾ ಇರಬೇಕು. ನೋಡಿ ಇವಾಗ ಎಷ್ಟು ಸಾಫ್ಟ್ ಆಗಿರುವಂಥದ್ದು. ಈ ಥರ ಸಾಫ್ಟಾಗಿ ಮಾಡ್ಕೊಂಡಾದ್ಮೇಲೆ ನಾವು ಇವಾಗ ಏನು ಮಾಡಬೇಕಂದ್ರೆ, ಇದು ಈಗ ನಾವೆಲ್ಲನೂ ಕೂಡ ಫ್ರೈ ಮಾಡಿರುವಂಥದ್ದೆಲ್ಲ ನಾವೆಲ್ಲ ಕೂಡ ಫ್ರೈ ಮಾಡಿದ್ದೀವಲ್ವ, ಅದರಲ್ಲಿ ನಾವು ಇವಾಗ ಇದು ಖರ್ಜೂರ ಕೂಡ ಹಾಕಬೇಕಾಗುತ್ತೆ. ನಾವು ಇದಕ್ಕೆ ಬೆಲ್ಲ ಗಿಲ್ಲ ಏನೂ ಹಾಕ್ತಾಯಿಲ್ಲ ಸ್ನೇಹಿತರೆ, ಇದೇ ರುಚಿ ಸಾಕಾಗುತ್ತೆ ನೋಡಿ. ಯಾಕಂದರೆ ಶುಗರ್ ಇದ್ದವರು ಕೂಡ ತಿನ್ಬೋದು, ಅಷ್ಟು ಹೆಲ್ದಿಯಾಗಿರುವಂಥದ್ದು. ಹಾಗಾಗಿ ಅವರಿಗೂ ಕೂಡ ಒಳ್ಳೆಯದು. ಇವಾಗ ನೋಡಿ ಖರ್ಜೂರ ಹಾಕಿದ್ದೀನಿ. ಇದರಲ್ಲಿ ಹಾಕಿ ಎಲ್ಲ ಕೂಡ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಈ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಸ್ವಲ್ಪ ಬಿಸಿ ಇರುವಂಥದ್ದು ನೋಡಿ ಕೈ ಆಡಿಸಿ, ಯಾಕಂದರೆ ತುಂಬಾ ಬಿಸಿಯಲ್ಲಿ ಹುರಿದಿರುವಂಥದ್ದೆಲ್ಲ ಕೂಡ, ಹಾಗಾಗಿ ಬಿಸಿಯಾಗಿರುವಂಥದ್ದು. ಇವಾಗ ಸ್ವಲ್ಪ ಈ ರೀತಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಇವಾಗ ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಉಂಡೆಗಳೆಲ್ಲ ಕೂಡ ಕಟ್ಕೊಂಡು ತೊಗೋಬೇಕು ನೋಡಿ, ಎಲ್ಲ ಕೂಡ ಚೆನ್ನಾಗಿ ಕಾಣಿಸ್ತಾ ಇರುವಂಥದ್ದು. ಇದೇ ರೀತಿಯಾಗಿ ಉಂಡೆ ಕಟ್ತೀನಿ. ಒಂದಿಬ್ಬರು ಮಂದಿ ಇದ್ದರೆ ಬೇಗನೆ ಹೆಲ್ಪ್ ಮಾಡೋದಕ್ಕಿದ್ರೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ಬಿಸಿ ಬಿಸಿ ಇರುವಾಗ ಉಂಡೆ ಕಟ್ತೀವಿ ಅಂದರೆ ಫಾಸ್ಟಾಗಿ ಆಗುತ್ತೆ. ಸ್ವಲ್ಪ ತಣ್ಣಗಾಗ್ತಾ ಬಂದರೆ ಅದು ಉಂಡೆ ಕಟ್ಟೋದು ಸ್ವಲ್ಪ ಹಾರ್ಡಾಗುತ್ತೆ. ಹಾಗಾಗಿ ಸ್ವಲ್ಪ ಇಬ್ಬರು ಜನ ಇದ್ದರೆ ಹೆಲ್ಪ್ ತೊಗೊಂಡ್ಬಿಡಿ. ಇವಾಗ ನೋಡಿ ಉಂಡೆಗಳು ಎಷ್ಟು ಈಸಿಯಾಗಿ ಬರ್ತಾ ಇರುವಂಥದ್ದು. ಬಿಸಿ ಬಿಸಿ ಇರುವಾಗ ಸ್ವಲ್ಪ ಕೈಗೆ ಈ ಥರ ಬಿಸಿ ತಾಗ್ತಾ ಇರುತ್ತೆ, ನೋಡಿಕೊಂಡು ಸ್ವಲ್ಪ ಉಂಡೆ ಕಟ್ಕೊಂಡ್ಬಿಡಿ.
ನೋಡ್ತಾ ಇರ್ಬೋದು, ನಾನು ಇವತ್ತಿನ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿ ಮಾಡಿದ್ದೀನಿ. ಈ ಥರ ನಿಮಗೂ ಕೂಡ ಲಡ್ಡುಗಳು ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗಾಗಲಿ, ದೊಡ್ಡವರಿಗಾಗಲಿ, ವಯಸ್ಸಾದವ್ರಿಗಾಗಲಿ ಎಲ್ರಿಗೂ ಕೂಡ ಹೆಲ್ದಿಯಾಗಿರುವಂಥದ್ದು. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡವರು ಟ್ರೈ ಮಾಡಿ. ಹಾಗೆ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ವೀಕ್ಷಕರೇ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರೆಸಿಪಿ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. Thank you.